ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಂದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ, ಟಾಸ್ಕ್ ವಿನ್ ಆಗಿದ್ಯಾರು, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ಯಾರು ಕ್ಯಾಪ್ಟನ್ ಆಗ್ತಾರೆ ಆ್ಯಂಡ್ ಜನ ಹೇಳ್ತಿರೋದು ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಧನರಾಜ್, ಹನುಮಂತು ಆ್ಯಂಡ್ ಚೈತ್ರ ಫ್ಯಾಮಿಲಿ ಬರ್ತಾರೆ ಆ್ಯಂಡ್ ಇವತ್ತು ಫ್ಯಾಮಿಲಿ ರೌಂಡ್ ಮುಗಿಯುತ್ತೆ. ಮಂಜು, ಗೌತಮಿ ಆ್ಯಂಡ್ ಮೋಕ್ಷಿತಗೆ ಕೊಟ್ಟಿರೋ ಟಾಸ್ಕಲ್ಲಿ ಮಂಜು, ಮೋಕ್ಷಿತ ವಿನ್ ಆಗ್ತಾರೆ. ಚೈತ್ರ, ಧನರಾಜ್ ಆ್ಯಂಡ್ ಹನುಮಂತಗೆ ಕೊಟ್ಟಿರೋ ಟಾಸ್ಕಲ್ಲಿ ಧನರಾಜ್ ಆ್ಯಂಡ್ ಹನುಮಂತ ವಿನ್ ಆಗ್ತಾರೆ. ತ್ರಿವಿಕ್ರಮ್, ಭವ್ಯ, ರಜತ್ಗೆ ಕೊಟ್ಟಿರೋ ಟಾಸ್ಕಲ್ಲಿ ರಜತ್ ಆ್ಯಂಡ್ ತ್ರಿವಿಕ್ರಮ್ ವಿನ್ ಆಗಿದ್ದಾರೆ. Finally Trivikram, Rajat, Manju, Mokshitha, Hanumanthu and Dhanraj captaincy ಟಾಸ್ಕ್ಗೆ select ಆಗಿದ್ದಾರೆ. ನಾಳೆ ಎಪಿಸೋಡಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡಿಸ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿವರೆಗೂ ರಜತ್, ಮೋಕ್ಷಿತಾ ಆ್ಯಂಡ್ ಚೈತ್ರ ಕ್ಯಾಪ್ಟನ್ ಆಗಿಲ್ಲ. ರಜತ್ ಕ್ಯಾಪ್ಟನ್ಸಿನ ನೋಡಬೇಕು ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಯಾರು ಕ್ಯಾಪ್ಟನ್ ಆಗಬೇಕು ಆ್ಯಂಡ್ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.